ಒಂದಿಷ್ಟು ಜನ ಇರ್ತಾರೆ, ಬರೇ ಎಲ್ಲಿ ಹೋದ್ರು ಅಪಶಕುನನ ಮಾತಾಡ್ತಿರ್ತಾವ, ಎಲ್ಲಿ ಹೋದ್ರು ಅಪಶಕುನ, ಬರೀ ಅಪಶಕುನ. ಹಿಂಗ ಒಬ್ಬವ ಶಾಸ್ತ್ರಿ ರೀ, ಭಾಳ ಚಲೋ ಶಾಸ್ತ್ರಿ, ಮೊದ್ಲೇ ದೇವ್ರನ್ನ ಭಾಳ ನಂಬ್ತಿದ್ದವಂತ, ಭಾಳ ದೇವ್ರ ನಂಬ್ತಿದ್ದಂತ. ಅಂಥ ಶಾಸ್ತ್ರಿ ಒಂದು ಚಲೋ ಮನಿ ಕಟ್ಸಿದ. ಇವ ಮನಿ ಕಟ್ಟಿಸ್ಬೇಕಾದ್ರೆ ಊರಾಗ ಒಬ್ಬ ಶೆಟ್ಟಿದ್ದ. ಶೆಟ್ಟಿದು ಒಂದು ಕಿರಾಣಿ ಅಂಗಡಿ ಇತ್ತು. ಏನ್ರಿ, ಊರಾಗ ಒಬ್ಬ ಶೆಟ್ಟಿದ್ದ, ಶೆಟ್ಟಿದು ಕಿರಾಣಿ ಅಂಗಡಿ ಇತ್ತು. ಕಿರಾಣಿ ಅಂಗಡಿ ಇತ್ತು. ಆ ಅಂಗಡಿಯೊಳಗೆ ಇವ ಸಾಲ ಮಾಡಿ ರೇಷನ್ ತೊಗೊಂಬರ್ತಿದ್ದ. ಒಂದು ಎರಡು ಸಾವಿರ ರೂಪಾಯಿ ಸಾಲ ಇತ್ತು. ಆದರೆ ಶೆಟ್ಟಿ ಹೆಂಗಿತ್ತಂದ್ರೆ ಬರೀ ಯಾವಾಗಲೂ ಅಪಶಕುನನ ಮಾತಾಡ್ತಿದ್ದವ, ಬರೀ ಅಪಶಕುನ ಮಾತಾಡ್ತಿದ್ದ. ಕರ್ಮ ಏನಾಗಿತ್ತಂದ್ರೆ ಮನಿ ಶಾಂತಿಗೂ ಇವನ ಕರಿಬೇಕು. ಯಾಕಂದ್ರೆ ಇವನು ಅಂಗಡಿಯಿಂದ ನಾನು ರೇಷನ್ ತೊಗೊಂಬರ್ಬೇಕು, ರೇಷನ್ ತೊಗೊಂಬಂದಿನಂತಂದ್ರೆ ಅವ್ನು ಕರಿಯಬೇಕಲ್ಲ. ಚಲೋ ಕಾರ್ಯಕ್ಕೆ ಅಪಶಕುನ ಮಾತಾಡೋರ್ನ ಕರ್ಕೊಂಬಂದು ಬಂದ ಮನಿ ಎಲ್ಲ ನೋಡಿದ. ಮನಿ ಎಲ್ಲ ನೋಡೋಣ ಶಾಸ್ತ್ರಿ ಆರಾಮ್ ಕೂತಿದ್ದ. ಗಿಫ್ಟ್ ಕೊಟ್ಟು ಏನಂದ, ಮನಿ ಎಲ್ಲ ಭಾಳ ಚಲೋ ಆತು, ಬಾಕ್ಲು ಒಂದಿಟ್ಟ ಸಾಣದಾಗೈತಿ, ನಾಳೆ ಯಾರ ಸತ್ರ ಅಂದ್ರೆ ಬಾಕಲ್ನ್ಯಾಗ ಹೆಣ ಹೋಗುತ್ತಿಲ್ಲೋ ಚಿಂತೆ ಹತ್ತತಿ ಅಂದಿವ. ಹನಿ ಹನಿ ಬಡ್ಕೊಂಡು ಶಾಸ್ತ್ರಿ, ಎಂಥ ಚಲೋ ಟೈಮ್ನ್ಯಾಗ ಇಂಥ ಚಲೋ ಟೈಮ್ನ್ಯಾಗ ಇದು ಮಾತಾಡೋದು ಬೇಕಾಗಿತ್ತ ಅಂದಿವ. ಭಾಳ ಬ್ಯಾಸರ ಆಗಿ ಆ ಕಡೆ ಕುಂತ. ಈ ಶೆಟ್ಟಿ ಮಕ್ಳು ಇಬ್ಬರಿದ್ರು, ಇಬ್ಬರಿದ್ರು ಅವ್ರು ಇವನ್ಕಿಂತ ಡಬಲ್ ಅಪಶಕುನ ಮಾತಾಡೋ. ಮೊದ್ಲೇದವ ಬಂದ, ಇವ್ ಹೋದಿವ, ಮೊದ್ಲೇದವ ಬಂದ, ಮೊದ್ಲೇದವ ಬರೋಣ. ಅವ ಏನಂದ ನೋಡ್ರಿ, ಎಲ್ಲ ಮನಿ ಎಲ್ಲ ಭಾಳ ಚಂದಾಗೈತಿ ಶಾಸ್ತ್ರಿಗಳ, ನೀವ್ಯಾಕೆ ಸಪ್ಪಗಾಗಿರಿ ಏನ್? ಏನಿಲ್ಪ, ಮಗ್ಲಿದ್ದಾವ ಹೇಳಿದಂತ, ಏನಿಲ್ಲ ಅವ್ರೇನು ಸಪ್ಪಗಾಗಿದ್ದಿಲ್ಲ, ಭಾಳ ಚಲೋನೇ ಇದ್ರು. ನಿಮ್ಮ ಅಪ್ಪ ಬಂದ ಇಂಥ ಟೈಮ್ನ್ಯಾಗ ಏನು ಅಂದ್ಬಿಟ್ಟಂದ್ರೆ, ಯಾರ ನಾಳೆ ಸತ್ರ ಹೆಣ ಒಯ್ದ ಸಮಸ್ಯೆ ಐತಿ, ಬಾಕ್ಲು ಸಣ್ಣದೈತಿ ಅಂದ್. ಅಯ್ಯೋ ಶಿವನ, ಅಟ್ಯಾಕ್ ತಲೆ ಕೆಡಿಸ್ಕೋತೀರಿ ನೀವು, ಬಾಕ್ಲು ಎಷ್ಟು ದೊಡ್ಡದೈತಿ ಅಂದ್ರೆ ನಾಳೆ ಒಂದಲ್ಲ ಎರಡು ಹೆಣ ಸತ್ರು ಒಮ್ಮೆ ಹೊರಗೆ ಒಯ್ಬೋದು, ಯಾಕೆ ಚಿಂತೆ ಮಾಡ್ತೀರಿ ಅಂದಂತವ. ನೀನೇ ಬಡ್ಕೋಬೇಕು ಇಂಥವ್ರನ್ನ ಕರ್ಕೊಂಬಂದು. ಮುಂದೆ ಏನಾತಂದ್ರೆ ಇವ ತಲೆ ತಲೆ ಬಡ್ಕೊಂಡು ಹಿಂದೆ ಮನಿ ಹಿಂದೆ ಬಂದಂತಿವ, ಇಂಥವ್ರಿದ್ರೆ ಮುಗಿದ ಹೋತಂತೇಳಿ. ಮುಂದೆ ಮೂರನೇದ ಎರಡನೇ ಮಗ ಬಂದು, ಎರಡನೇ ಮಗ ಬಂದ ಬರೋಣ, ಅವ ಎಲ್ಲ ಮನಿ ನೋಡಿದ, ಭಾಳ ಖುಷಿ ಆಯ್ತು. ಆಮೇಲೆ ಶಾಸ್ತ್ರಿ ಹತ್ರ ಬಂದಂತ, ಶಾಸ್ತ್ರಿಗಳು ಯಾಕೆ ಸಪ್ಪಗಾಗಿರಿ ಅನ್. ಮಗ್ಲಿಕ್ಕಿದ್ದ ನಿಮ್ಮಪ್ಪ ಬಂದಪ್ಪ, ಮರುದಿವ್ಸ ಹೆಣ ಸತ್ರ ಒಯ್ಯಕ್ಕಾಗಲ್ಲ, ಬಾಕ್ಲು ಸಾಣದೈತಿ ಅಂದ. ನಿಮ್ಮ ಅಣ್ಣ ಬಂದ, ಅವ ಅಂದ ಒಂದ್ ಯಾಕ ಎರಡು ಒಯ್ಯನು ಅಂದ. ಅದಕ್ಕೆ ನೀವ್ಯಾಕೆ ತಲೆ ಕೆಡಿಸ್ಕೋತೀರಿ ಶಾಸ್ತ್ರಿಗಳ, ಮನಿ ಏನು ಭಾಳ ಚಲೋನ ಐತಿ, ಬಾಗಿಲು ಭಾಳ ಚಂದ ಐತಿ, ನಾಳೆ ಒಂದಲ್ಲ ಎರಡಲ್ಲ ಮೂರು ಸತ್ರನು ಕಾರ್ಪೊರೇಷನ್ ಅವ್ರು ಕರೆಸಿ ಕಡದು ಹೊರಗೆ ಒಯ್ಯವನ್ ಯಾಕೆ ಚಿಂತೆ ಮಾಡ್ತೀರಿ ಅಂದಂತವ.
ಇಂಥವ್ರಿದ್ರೆ ಮನೆ ಉದ್ಧಾರ ಆಕಾವನ್ರಿ ಇವು? ಮನೆ ಉದ್ಧಾರ ಆಗೋ ಮಾತ ನೀವು. ಅದಕ್ಕೆ ಹೇಳ್ತಾರ ಅವ್ರು ಏನಂತ, ಮಿತವಿರಲಿ ಹಿತವಿರಲಿ ವಚನದಲ್ಲಿ ವ್ರತವ ಬಿಡದಿರಲಿ. ಮಾತಿನೊಳಗೆ ಹಿತ ಇರಬೇಕು, ವ್ರತ ತಪ್ಪಬಾರ್ದು ಅಂತ. ವ್ರತ ಇರಬೇಕು, ಅದ್ರೊಳಗೆ ವ್ರತ ಇರಬೇಕು. ಅದಕ್ಕೆ ಹೇಳ್ತಾರೆ ಮನಸ್ಸಿನ ಉದ್ವೇಗದಲ್ಲಿ ಎಲ್ಲಿಯೂ ಅತಿಯಾಗಿ ಮನಸ್ಸಿನ ಉದ್ವೇಗ ಆಗಿರ್ಬೋದು, ಮಾತು ಆಗಿರ್ಬೋದು, ನಗು ಆಗಿರ್ಬೋದು. ಭಾಳ ನಗಾಕತ್ರ ಏನಂತೀರಿ ನೀವು? ಹುಚ್ಚದನ ಅಂತೀರಿ, ಹೌದಲ್ಲ? ಭಾಳ ಮಾತಾಡಕತ್ರಿ, ಇದು ಏನು ಮಾತಾಡ್ತತ್ತು ಮಾರ್ರೆ, ಇದು ರೇಡಿಯೋ ಇದ್ದಂಗೆ ಐತೆ ಅಂತೀರಿ. ಭಾಳ ಏನ್ರ ಯಾರ ಅಂದುಕೊಳ್ಳೋಣ ಭಾಳ ಬೇಜಾರಾಗೋದು, ಅಳ್ಕೋತ ಕುಂಡ್ರೋದು ಅಂದ್ರೆ ಏನಂತೀರಿ, ಏನೋ ಇದು ಉಪಯೋಗ ಇಲ್ಲ ಅಂತೀರಿ ನೀವು. ಅದಕ್ಕೆ ನಗುವಿನಲ್ಲಾಗಿರ್ಬೋದು, ಮಾತಿನಲ್ಲಾಗಿರ್ಬೋದು, ಜೊತೆಗೆ ಮನಸ್ಸಿನ ಉದ್ವೇಗದಲ್ಲಾಗಿರ್ಬೋದು, ಎಲ್ಲಿಯೂ ಅತಿ ಬೇಡ ಅನ್ನೋದನ್ನು ಇವತ್ತಿನ ವಿಷಯ. ಮಾತು ಜ್ಯೋತಿರ್ಲಿಂಗ ಆಗಬೇಕಾಗಿತ್ತಪ್ಪ ಅಂತಂದ್ರೆ ಒಂದಿಷ್ಟು ಒಳ್ಳೆಯ ಮಾತುಗಳನ್ನು ಆಡೋದು ಕಲಿಬೇಕು. ನಿಮ್ಮ ಮಾತು ನಾಲ್ಕು ಜನಕ್ಕೆ ಉಪಯೋಗ ಆಗುವಂಗಿತ್ತಂದ್ರೆ ಅದ ಜ್ಯೋತಿರ್ಲಿಂಗ. ಜ್ಯೋತಿರ್ಲಿಂಗಕ್ಕೆ ಹೋದ್ರೆ ಆನಂದ ಆಗುತ್ತಿಲ್ಲ ಗೊತ್ತಿಲ್ಲ, ಬಹಳ ನೋವಾದಾಗ ತಾಯಿಯ ಒಂದು ಮಾತು ಒಂದು ಅಪ್ಪಿಗೆ ಬಹಳ ಜ್ಯೋತಿರ್ಲಿಂಗದ ಹೋಗೋದಕ್ಕಿಂತನೂ ಅತಿಯಾದ ಸುಖವನ್ನು ಕೊಡೋದು ಯಾವುದಪ್ಪ ಅಂತಂದ್ರೆ ತಾಯಿಯ ಒಂದು ಮಾತು ಅನ್ನೋದನ್ನು ತಾವು ತಿಳ್ಕೊಂಡಿದ್ರೆ ಅದೇ ಜ್ಯೋತಿರ್ಲಿಂಗ ಅನ್ನೋದನ್ನು ತಾವು ತಿಳ್ಕೋಬೇಕಂತೇಳಿ ತಮ್ಮೆಲ್ಲರಲ್ಲಿ ಹೇಳಿ, ಯಾವತ್ತು ಒಳ್ಳೇದ ಕೊಡಾಕ ಹೆಣ್ಮಕ್ಳಲ್ಲಪ್ಪ ನೀ ಅಂದವ. ಗದಗಿನ ಟಿಕಿಟ ಪುಕ್ಕಟ ಕೊಡತಾ ಅಂದ. ಅವಂಗೂ ಕಂಡಕ್ಟರ್ಗೂ ಒಂದೀಟ ಸಂಗೀತ ಬರ್ತಿತ್ತು. ಕಂಡಕ್ಟರ್ ಅಂದ ಏನಂತ, ಗದಗಿನ ಟಿಕಿಟ ಪುಕ್ಕಟ ಕೊಡಲ್ಲಕ್ಕ ತಲೆ ಕೆಟ್ಟೈತೆ ಅಂದವ. ನೋಡ್ರಿ ಎರಡು ಚಂದ ಹೇಳಿ, ಗದಗಿನ ಟಿಕಿಟ ಪುಕ್ಕಟ ಕೊಡಲ್ಲಕ್ಕ ತಲೆ ಕೆಟ್ಟೈತೆ ಅಂದವ. ಹಂಗ ನಾನು ನನಗೆ ನೀ ಹಿಂಗಂದೆ ಅಂತ ಜಗಳ ಹತ್ರಿ. ಹೆಂಗ ಜಗಳ ಹತ್ತು ಜಗಳ ಹತ್ತನ ಅವ ಹಿಂಗೆ ಬೈದು ಅವ ಹಿಂಗೆ ಬೈದು. ಒಮ್ಮೆ ಕಂಡಕ್ಟರ್ ಏನಂದ, ಗವಾಯಿ ಏನಂದ, ಒಂದ ಗುದ್ದಿದ್ನಿ ಅಂದ್ರೆ ತಮ್ಮ ಅರವತ್ನಾಲ್ಕು ಹಲ್ಲು ಉದುರ್ತಾವ ನೋಡು ಅಂದ. ಮಗ್ಗಲ್ಕೊಬ್ಬ ಇದ್ರಿ, ಅವ ಎದ್ ನಿತ್ತ, ಸರ ಒಬ್ಬ ಮನುಷ್ಯಾಗಿರೋದು ಮೂವತ್ತೆರಡು ಹಲ್ಲು ಅಷ್ಟೇ ರೀ ಅಂದವ. ಅದು ನನಗೆ ಗೊತ್ತಪ್ಪ, ನೀವೊಬ್ಬ ಹೇಳತಿ ಅಂತೇಳಿ ನನಗೆ ಗೊತ್ತಿತ್ತು, ನಿನ್ನೂ ಹಿಡ್ದ ಅರವತ್ನಾಲ್ಕು ಹಲ್ಲು ಅಂತ ಹೇಳಿನಿ ಅಂತ ಅಂದಂತ. ಸುಮ್ಮ ಹಂಗೆ ಹೇಳಿದ್ ನಿಮಗೆ, ಮತ್ತೆ ಅವಾಗ ಅವಾಗ ಚಾರ್ಜ್ ಮಾಡ್ಬೇಕಲ್ಲ. ಒಂದಿಷ್ಟು ಜನ ನಗುವುದೇ ಇಲ್ರಿ, ಬೇಕಾದ ಹೇಳಿದ್ರು ನಗುದಿಲ್ಲ. ಎಟ್ಟರ ಮಟ್ಟಿಗೆ ಜೀವನ ಬೇಸರಾಗಿ ಬಂದಿರ್ತಾರೆ ನೋಡ್ರಿ. ಬಹುಶಃ ನಗಲ್ಲ ಅಂತಂದ್ರೆ ನಾವು ಅನ್ಕೋಬೇಕು ಅವ್ರ ಬಾಯಾಗ ಹಲ್ಲಿಲ್ಲ ಅಂತೇಳಿ, ಹೌದನ್ರಿ? ಮನುಷ್ಯ ಮೂಕ ಆಗಿರ್ಬೇಕು, ಮಾತಾಡಕ್ಕೆ ಹೋಗ್ಬಾರ್ದು. ಮಾತಾಡಿದ್ರೆ ಎಷ್ಟು ಸಮಸ್ಯೆ ಆಗ್ತದ. ಮಾತಾಡಿದಕ್ಕನ ಮಹಾಭಾರತ ಆಗಿತ್ತು. ಒಂದು ಈಟ್ ಕೆಟ್ಟ ಮಾತಿ ಮಹಾಭಾರತ ಆಗಿದ್ದದಕ್ಕೆ ಒಂದ ಮಾತಿಗ್ರಿ, ಬರೇ ಒಂದು ಮಾತು, ಒಂದು ಮಾತು. ಹೆಂಗ್ರಿ ಹೆಂಗ್ರಿ ಅಜ್ಜರ ಧೃತರಾಷ್ಟ್ರ ಏನು ಮಾಡಿದ್ದಂದ್ರೆ ಪಾಂಡವರಿಗೆ ಗಾಜಿನ ಅರಮನೆ ಕಟ್ಟಿದ್ದಂತ. ಗಾಜಿನ ಅರಮನೆ ಕಟ್ಟಿದ್ದ. ಗಾಜಿನ ಅರಮನೆ ಕಟ್ಟಿದಾಗ ಅದರ ಮನಿ ವಾಸ್ತುಕ್ ವಾಸ್ತು ಶಾಂತಿಗೆ ಎಲ್ಲರೂ ಬಂದಿದ್ರಂತ. ಯಾರ್ರೀ? ಕೌರವರು ಒಟ್ಟರು ಬಂದಿದ್ರು. ಕೌರವರು ಒಟ್ಟರು ಬಂದಾಗ ದುರ್ಯೋಧನ ಒಳಗೆ ಬಂದ. ಒಳಗೆ ಬರೋಣ ಭಾಳ ಚಂದ ಎಲ್ಲ ನೋಡಾಕ ಹೆಂಗಿತ್ತಂದ್ರೆ ಗಾಜಿನ ಅರಮನೆ ಎಲ್ಲಿ ನೋಡಿದ್ರು ನಾವ ಕಾಣ್ತಿದ್ದೆವು, ಎಲ್ಲಿ ನೀರದಾವ ಅಂತೇಳಿ ಗೊತ್ತಾಕಿದ್ದಿಲ್ಲ, ಎಲ್ಲಿ ನೆಲ ಐತೆ ಅನ್ನೋದು ಗೊತ್ತಾಕಿದ್ದಿಲ್ಲ. ಹಿಂಗ ನಡ್ಕೊಂತ ನಡ್ಕೊಂತ ಹೊತ್ತಿದ್ದ. ಹೋಗ್ಬೇಕಾದ್ರೆ ಮ್ಯಾಗ ದ್ರೌಪದಿ ಅಡ್ಡಾಡಕತ್ತಿದ್ಲು. ಇವ ನಡಿಬೇಕಾದ್ರೆ ಒಮ್ಮೆ ಎಡವಿ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇತ್ತು, ಅದ್ರಾಗ ಬಿದ್ದು ಬಿಟ್ಟಿವ. ಒಮ್ಮೆ ಎಡವಿ ಸ್ವಿಮ್ಮಿಂಗ್ ಪೂಲ್ ಬಿತ್ತು, ಅದ್ರಾಗ ಬಿದ್ದು ಬಿಡೋಣ. ಅಲ್ಲಿ ಮ್ಯಾಗ ಏನು ದ್ರೌಪದಿ ನಿಂತಿದ್ಲಲ್ಲ, ಅಕ್ಕಿ ನಕ್ಕೋತ ಏನಂದ್ಬಿಟ್ಲು, ಅಂಧಸ್ಯ ಪುತ್ರ ಅಂದಹ, ಅಂದ್ರ ಕುರುಡನ ಮಗ ಕುರುಡ ಅಂತೇಳಿ ನಕ್ಕೋತ ಅಂದ್ಬಿಟ್ಲು. ಅನನ ಒಟ್ಟರು ಸೇವಾ ಮಾಡೋರು ಒಟ್ಟರು ನಗಾಕತ್ತ ಬಿಟ್ರು. ಅಲ್ಲಿವರೆಗೂ ಏನೂ ಇದ್ದಿದ್ದ ಇಲ್ರಿ ದ್ರೋ ದುರ್ಯೋಧನ ತಲೆಯಾಗಿ ಇವ್ರನ್ನ ಹೊರಗೆ ಹಾಕಬೇಕು, ಅದನ್ನು ಮಾಡಬೇಕು, ಇದನ್ನು ಏನೂ ತಲೆಯಾಗಿರ್ಲಿಲ್ಲ. ಏನು ದ್ರೌಪದಿ ಅಂಧಸ್ಯ ಪುತ್ರ ಅಂದಹ ಕುಡ್ಡನ ಮಗ ಕುಡ್ಡ ಅಂತೇಳಿ ಅಂದ್ಲು. ಅವಾಗ ತಲೆಯಾಗ ಬಂತು, ಇವ್ರು ನನಗ ಹಿಂಗೆ ಅಂದಾರಂದ್ರೆ ಇವ್ರನ್ನ ಈ ರಾಜ್ಯನ ಬಿಟ್ಟು ಹೊರಗೆ ಹಾಕಬೇಕಂತೇಳಿ ಅವತ್ತು ತಲೆಯಾಗ ತಗೊಂಡ. ಮುಂದೆ ಎಲ್ಲಿಗೆ ಬಂತ್ರಿ? ಆ ಒಂದು ಮಾತಿಗೆ ಆಕೆ ಸೀರೆ ಎಳೆದ್ರು. ಆ ಒಂದು ಮಾತಿಗೆ ಮಹಾಭಾರತದೊಳಗೆ ಹದಿನೆಂಟು ಅಕ್ಷೋಹಿಣಿ ಸೈನ್ಯ ಸರ್ವನಾಶ ಆತು, ಎಷ್ಟೋ ರಕ್ತಪಾತ ಆತು. ಏನ್ರಿ? ಬರೇ ಒಂದು ಮಾತಿಗೆ. ಅದಕ್ಕೆ ನೀ ಮಾತಾಡಕ್ಕೆ ಹೋಗ್ಬೇಡ, ಮೌನವಾಗಿರು. ಮೂಕನಾಗಬೇಕು, ಜಗದೊಳು ಜ್ವಾಕೆ ಆಗಿರಬೇಕು, ಮೂಕ ಆಗಿರಬೇಕು. ನೀ ಮಾತಾಡಿದ್ರೆ ಚಲೋನ ಮಾತಾಡು ಹೇಳಿದಲ್ಲ ಬಸವನ್. ಮಾತಾಡಕ್ಕೆ ಹೋಗ್ಬೇಡ, ಮಾತಾಡೋದಿತ್ತಂದ್ರೆ ಮುತ್ತಿನ ಹಾರದಂಗನ ಮಾತು. ಮಾತಾಡಕ್ಕೆ ಹೋಗ್ಬೇಡ, ಹೂವಿನ ಮಕರಂದದಂಗನ ಮಾತಾಡು. ಮಾತಾಡಕ್ಕೆ ಹೋಗ್ಬೇಡ, ಸ್ಫಟಿಕದಂಗನ ಮಾತಾಡು. ಅದಕ್ಕೆ ಹೇಳ್ತಾರೆ, ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ. ಯಾವುದು ಚಲೋ ಮಾತನ ಜಪ, ಚಲೋ ಮಾತನ ತಪ, ಬೇರೆ ಯಾವುದೂ ಅಲ್ಲ. ಒಳ್ಳೆಯ ಮಾತು. ಎಲ್ಲೈತಿ ಸ್ವರ್ಗ? ಅಯ್ಯ ಎಂದರೆ ಸ್ವರ್ಗ, ಎಲಬೋ ಎಂದರೆ ನರಕ. ಎಷ್ಟು ಚಂದ ಹೇಳ್ತಾರೆ ನಮ್ಮ ಮೋಟಿಗೆ ಮಠ ಅಜ್ಜರ್, ಭಾಳ ಅದ್ಭುತದ ಮಾತು ಹೇಳ್ಯಾರ ಒಂದು ಕಡೆ. ಎಷ್ಟು ಅದ್ಭುತ ಐತಿ ನೋಡ್ರಿ. ಯಾಕೋ ಏನೋ ಅನ್ನೋದೇ ನರಕ, ಯಾಕೋ ಏನೋ ಅನ್ನೋದೇ ಪಾಪ, ಯಾಕ್ರಿ ಏನ್ರಿ ಅನ್ನೋದೇ ಪುಣ್ಯ. ಯಾಕೋ ಏನೋ ಅನ್ನೋದೇ ಪಾಪ, ಯಾಕ್ರಿ ಏನ್ರಿ ಅನ್ನೋದೇ ಪುಣ್ಯ. ಹೋಗೋ ಬಾರೋ ಅನ್ನೋದೇ ಕರ್ಮ, ಹೋಗ್ರಿ ಬರ್ರಿ ಅನ್ನೋದೇ ಧರ್ಮ. ಮಾಡೋ ನೋಡೋ ಅನ್ನೋದೇ ನರಕ, ಮಾಡ್ರಿ ನೋಡ್ರಿ ಅನ್ನೋದೇ ಸ್ವರ್ಗ. ಇಷ್ಟು ಅರಿತರೆ ಮಾತೇ ಜ್ಯೋತಿರ್ಲಿಂಗ, ಮರೆತರೆ ಮೃತ್ಯು ಕೋಪದ ಸಂಘ, ಮೃತ್ಯು ಕೋಪದ ಸಂಘ. ಎಷ್ಟು ಚಂದ ಹೇಳ್ಯಾರ ನೋಡ್ರಿ. ಮಾತಾಡ್ಬೇಕು, ಚಲೋನ ಹೇಳ್ಬೇಕಲ್ಲಿ. ಹೋಗೋ ಬಾರೋ ಅನ್ನೋದಕ್ಕಿಂತ ಹೋಗ್ರಿ ಬರ್ರಿ ಅಂದ್ರೆ ನಮ್ ಗಂಟು ಹೋಗುತ್ತಾನ. ಯಾರ ಮನ್ಯಾಗ ಬಂದಾಗ ಚಲೋ ತಂಗ ಮಾತಾಡೋದು ಕಲಿಬೇಕು. ಮಾತಾರಿ, ಮನಿ ಯಾರು ನೋಡಂಗಿಲ್ಲ, ಮನಿ ಯಾರು ನೋಡಂಗಿಲ್ಲ. ನೀವು ಮಾತಾಡೋ ಮಾತಾ ಚಲೋ ನೋಡ್ತಾರೆ ಎಲ್ರು. ಎಂಥ ಕಡು ಬಡತನ ಇದ್ದವನು ಮನಿಗೆ ಹೋಗ್ರಿ ನೀವು, ಎಷ್ಟು ಚಲೋ ಮಾತಾಡ್ತಿರ್ತಾನ. ಮನಿ ಸಣ್ಣದಿದ್ರೂ ಪರವಾಗಿಲ್ಲ, ಮನಸ್ಸು ಸಣ್ಣ ಆಗಬಾರ್ದು. ನಾಲ್ಕು ಜನ ಬಂದಾಗ ಮಾತಾಡ್ಸಿದ್ರೆ ಮನಸ್ಸು ಸಣ್ಣದಾಗಬಾರ್ದು, ಚಲೋ ಮಾತಾಡ್ಬೇಕು ಅವ್ರ ಜೊತೆ. ಯಾರೋ ಒಬ್ಬ ಗೆಳೆಯ ಮನಿ ಶಾಂತಿ ಇಟ್ಟಿದ್ದಂತೆ. ಮನಿ ಶಾಂತಿ ಇಟ್ಟಿದ್ದ, ಮನಿ ಶಾಂತಿ ಎಲ್ಲರಿಗೂ ಹೇಳಿದ್ದಂತೆ. ಎಲ್ಲರಿಗೂ ಹೇಳಿದ್ದ. ಪಕ್ಕದೂರಾಗ ಒಬ್ಬ ಗೆಳೆಯ ಇದ್ದ, ಅವಂಗೂ ಹೇಳಿದ್ದಂತೆ. ಅವ ಮನಿ ಶಾಂತಿಗೆ ಬರಲಿಲ್ಲ, ಮನಿ ಶಾಂತಿಗೆ ಬರಲಿಲ್ಲ. ಮನಿ ಶಾಂತಿ ಆದ ಒಂದು ತಿಂಗಳಾಗನ ಬಂದಂತ. ಒಂದು ತಿಂಗಳಾಗನ ಬಂದ ಬರೋಣ, ಇಲ್ಲೇ ನನ್ನ ಗೆಳೆಯ ಮನಿ ಕಟ್ಸ್ಯಾನ, ಮನಿ ಹಿಂಗ ಕೆಲಸಕ್ಕೆ ಬಂದೀನಿ, ಹೋಗಿ ಮನಿಗೆ ಹೋಗಿ ಬರೋಣ ಅಂತ ಮನಿಗೆ ಹೋದ. ಮನಿಗೆ ಹೋಗೋಣ, ಕದ ಹಾಕಿತ್ತು, ಕದ ಬಾರಿಸಿದ. ಬಂದು ಯಾರ್ರೀ ಅಂತ, ಹಿಂಗ ನಾವು ಹಿಂಗರಿ ನಿಮ್ಮ ಮನೆಯವ್ರಿಗೆ ಫ್ರೆಂಡ್ ರೀ ಅಂತ. ಏನು ಬೇಕಾಗೈತ್ರಿ? ಏನೂ ಇಲ್ಲ. ಏನ್ರ ಹೇಳ್ಬೇಕನ್ರಿ, ಏನ್ರ ಹೇಳ್ಬೇಕನ್ರಿ? ಏನೂ ಇಲ್ರಿ, ಮನಿ ಎಲ್ಲ ಭಾಳ ಚಲೋ ಆಗೈತೆ ಹೇಳ್ರಿ, ಬಾಕಲ್ ಒಂದಿಟ ಯಾಕೋ ಬಾಕಲ್ನಾಗ ಏನೋ ಸಮಸ್ಯೆ ಐತೆ ಅಂತ ಹೇಳ್ರಿ ಅಂದವ. ಮನಿ ಎಲ್ಲ ಭಾಳ ಚಲೋ ಆಗೈತಿ, ಬಾಕಲ್ದಾಗ ಸಮಸ್ಯೆ ಐತ್ರಿ ಅಂದ. ಆತ್ಮ ಅಟ್ಟಂದು ಹೋದ. ಮುಂದೆ ಸಂಜೆಗೆ ಗಂಡ ಬಂದ. ಗಂಡ ಬರೋಣ, ಹೆಂಡತಿನ ಕೇಳ್ತಾನ, ಯಾರ ಬಂದಿದ್ರನ? ಹಾಂ ಹೌದ್ರಿ ಬಂದಿದ್ರಿ, ನಿಮ್ಮ ಗೆಳೆಯ ಬಂದಿದ್ದು. ಏನು ಹೇಳಿದನ? ಏನೂ ಇಲ್ರಿ, ಮನಿ ಎಲ್ಲ ಭಾಳ ಚಲೋ ಆಗೈತಂತ, ಬಾಕಲ್ನೊಳಗೆ ಏನೋ ಸಮಸ್ಯೆ ಐತೆ ಅಂತ ಹೇಳಿದಾರ ನೋಡ್ರಿ. ಮತ್ತೆ ತಲೆ ಕೆರ್ಕೊಂಡ, ಏನು ಸಮಸ್ಯೆ ಐತಿ? ನೀ ಬಂದಾಗ ಏನು ಮಾಡಿದಿ ಹೇಳದ್. ಬಂದಾಗ ಹೊರಗೆ ನಿಂದ್ರಿಸಿದನ್ರಿ, ಏನು ಬೇಕಂತ ಕೇಳಿನಿ, ಏ ನಿಮ್ಮ ಹೆಸರು ಹೇಳಿದ್ರು, ಏನ್ರ ಹೇಳ್ಬೇಕನಿಗೆ ಇಷ್ಟ ಹೇಳಿದ್ರಿ. ಅಲ್ಲ, ಎಷ್ಟು ಶಾನೆ ಅದಿ ನೀನು, ಒಂದು ಇಟ್ಟು ಒಳಗೆ ಕರೆಸಿ ಕುಂಡ್ರ ಅಂದಿದ್ರೆ ನಿನ್ನ ನೆಲ ಏನಾರು ಕುದಿಸಿ ಕುಸದ್ ಹೊಕ್ಕಿತ್ತಾನ? ಒಂದಿಟ್ಟು ಮಜ್ಜಿಗೆ ಕೊಡತ್ತೀನಿ ಅಂತಂದ್ರೆ ಏನ್ರಿ ಏನಿದೇನು ಮಜ್ಜಿಗೆ ಏನು ಹಾಳಾಗಿ ಹೊಕ್ಕಿದ್ದವನು? ನೆಕ್ಸ್ಟ್ ಟೈಮ್ ಬಂದಾಗ ಒಳಗೆ ಬರ್ರಿ ಅಂತ ಕುಂಡ್ರಸ್, ನೀ ಏನು ಅವ್ರಿಗೇನು ಮಾಡಕ್ಕೆ ಕೊಡ್ಬೇಕು, ಒಂದಿಟ್ಟು ನೀರು ಕೊಡು, ಒಂದಿಟ್ಟು ಮಜ್ಜಿಗೆ ಕೊಡು, ಒಂದಿಟ್ಟು ಚಹಾ ಕೊಡು, ಒಂದಿಟ್ಟು ನಾಷ್ಟಾ ಮಾಡ್ತೀನಿ ನಾನು, ಅಷ್ಟನ್ನು ಸಾಕು, ಎಲ್ಲ ಸುದ್ದಾಕತ್ತೀನಿ. ಹಾಂ ಅಷ್ಟು ಮಾಡ್ತೀನಿ ರೀ.
ಮತ್ತೆ ಒಂದು ತಿಂಗಳಾತು, ಮತ್ತೆ ಬಂದ. ಅದ ಟೈಮಿನಾಗ ಮತ್ತೆ ಇವ ಗೆಳೆಯ ಇರಲೇ ಇಲ್ಲ. ಕದಾ ಬಾರಿಸಿದ, ಒಳಗೆ ಹೋದ. ಬರ್ರಿ ಒಳಗೆ ಬರ್ರಿ ಒಳಗೆ ಬರ್ರಿ ಅಂತ ಒಳಗೆ ಕರೆದು ಕುಂಡ್ರಿ ಅಂತ ಕುಂಡ್ರಿ ಕುಂಡ್ರಿಸಿದ್ಲು. ಅವಾಗ ಒಂದಿಟ್ಟು ಮಜ್ಜಿಗೆ ಕೊಡ್ತೀನಿ ರೀ, ಮಜ್ಜಿಗೆ ಕುಡೀರಿ, ಬ್ಯಾಸ್ಗೆ ಐತಿ ಅಂತ. ಬ್ಯಾಡ್ರಿ ಬ್ಯಾಡ್ರಿ ಅಂತ ಆದರೂ ಮಜ್ಜಿಗೆ ತಂದು ಕೊಟ್ಲು. ಇನ್ನೊಂದು ಸ್ವಲ್ಪ ಹೊತ್ತು ಕುಂಡ್ರಿ, ಬರ್ಬೋದು, ಒಂದಿಟ್ಟು ನಾಷ್ಟ ಮಾಡ್ತೀನಿ ಮಾಡ್ರಿ ಅಂತ. ಏ ಬ್ಯಾಡ್ರಿ ನಾಷ್ಟ ಏನು ಬ್ಯಾಡ್ರಿ ಅಂದಿವ. ಇಲ್ಲ ಒಂದು ಸ್ವಲ್ಪ ಹೊತ್ತು ಕುಂಡ್ರಿ ಅಂದ. ಒಂದು ಎರಡು ಮೂರು ನಿಮಿಷ ಕೂತ ನಾಷ್ಟ ಅದು ಏನು ಬ್ಯಾಡ ಅಂದ. ಒಂದಿಟ್ಟು ಚಹಾ ಕುಡ್ದ, ನೀರು ಕುಡ್ದ, ಮತ್ತೆ ಹೋಗಿ ಬರ್ತ. ಏನರ ಹೇಳೋದೇನೈತೇನ್ರಿ? ಏನೂ ಇಲ್ಲ, ಬಾಕ್ಲು ಸುದ್ದಾಗೈತಿ ಮನಿನೂ ಸುದ್ದಾಗೈತಿ ಅಂತ ಹೇಳ್ರಿ ಅಂದಿವ. ಇಷ್ಟ್ರಾಗ ನೀವು ಅರ್ಥ ಮಾಡ್ಕೋರಿ. ಮನಿ ಸುದ್ದ ಆಗಬೇಕು, ಬಾಕಲು ಸುದ್ದ ಆಗಬೇಕಾಗಿತ್ತಂದ್ರೆ ಮನಿ ಭಾಳ ಚಲೋ ಇರ್ಬೇಕಂದ್ರೆ ನಿಮ್ಮ ಮಾತಿನ ಮ್ಯಾಗ ಮನಿ ಭಾಳ ಚಲೋ ಇರ್ತದೆ. ನೀವು ಹೆಂಗೆ ಮಾತಾಡ್ತೀರ ಅದ್ರ ಮ್ಯಾಗ, ಬೇರೆ ಎದ್ರ ಮ್ಯಾಗನೂ ಇರೋದಿಲ್ಲ. ಚಲೋ ಮಾತಾಡೋದ್ರಿ. ಎದಕ್ಕೆ ನೀವು ಹೋರಿ ನೋಡ್ರಿ, ಒಂದು ಈಟ್ ಕೆಟ್ಟ ಮಾತಾಡಿದ್ರೆ ಏನೇನು ಹಾಕು. ಈಗ ಜೈಲಿಗೆ ಹೋಗ್ರಿ ನೀವು, ಜೈಲ್ನ್ಯಾಗ ಹೋಗಿ ಕೇಳ್ರಿ ನೀವು, ಎದಕ್ಕೆ ಜ ಎದಕ್ಕೆ ಬಂದಿಪ್ಪ ಜೈಲಿಗೆ ಅಂತ. ಏನಿಲ್ರಿ, ಹಂಗೆ ಕೂತಿದ್ದೆವು, ಹೋಟೆಲ್ನ್ಯಾಗ ಕೂತಿದ್ದೆವು. ಹೋಟೆಲ್ನ್ಯಾಗ ಕುಂಡ್ರನ ನನ್ನ ಗೆಳೆಯ ಏನಂದ, ನಾ ಒಂದು ಐದು ಎಕರೆ ಹೊಲ ತಗೋಬೇಕತ್ ಮಾಡೀನಿ ಅಂದ. ಹೌದನಪ್ಪ, ಮತ್ತು ನೀ ಏನು ತಗೋತಿ, ನಾ ಏನು ನೀ ಏನು ತಗೋತಿ ಅಂದ. ನಾ ಒಂದು ಎರಡು ಎತ್ತು ತಗೋಬೇಕತ್ ಮಾಡೀನಿ ಅಂದ. ಮತ್ತು ಅವ್ನು ಎಲ್ಲಿ ಮೇಯಿಸ್ತಿ ಅಂತ ಕೇಳಿದ. ಎಲ್ಲಿ ಹುಲ್ಲು ಹಾಕ್ತಿ, ಎಲ್ಲಿ ಮೇಯಿಸ್ತಿ ಅಂತ ಕೇಳೋಣ. ನೀವು ಮತ್ತೆ ಐದು ಎಕರೆ ಹೊಲ ತಗೋತೀನಲ್ಲ, ತಗೋತೀಯಲ್ಲ, ಅದ್ರಂಗೆ ಮೇಯಿಸ್ತೀನಿ, ನಾ ಯಾಕೆ ಕೊಡಕ್ಕೆ ಹೋಗ್ಲಿ ಒಂದು ನಾ ಅಂದ್ನಿ. ಅವ ಅಂದ, ಹಂಗ ನಾನು ಮತ್ತು ನಾ ಯಾಕೆ ಬಿಡಕ್ಕೆ ಹೋಗ್ಲಿ ಅಂತ ನಾ ಅಂದೆ. ಎಟ್ಟ ನನ್ನ ಜಗಳ ಹತ್ರಿ, ಹೋಟೆಲ್ನಾಗ ಚಹಾ ಕುಡಾಕ ಕೂತೇವು. ಇಟ್ಟ ನನ್ನ ಜಗಳ ಹತ್ತು, ಜಗಳ ಹತ್ತಿದ ಹೋಟೆಲ್ನ್ಯಾಗ ಚಪ್ರಕ್ಕೆ ಬೆಂಕಿ ಹತ್ತು. ನನ್ನ ಕೈಯಾಗ ಸಿಕ್ಕಿದ ತಗೊಂಡು ನಾ ತಗೊಂಡು ಅವಂಗ ಹೋಗೋದ್ನಿ, ಅವ ತಗೊಂಡು ನನಗೆ ಹೋಗೋದ. ಹಿಂಗ ಒಗದಾಡಿ ಒಗದಾಡಿ ಕೈಯಾಗ ಕೆಬ್ಬಣದ ಏನೈತ್ರಿ ತಗೊಂಡು ತಲೆಗೆ ಹೊಡೆದೆ, ಅವ ಸತ್ತ, ನಾ ಜೈಲಿಗೆ ಬಂದೇನ್ರಿ. ಏನ್ರಿ ಮಾತು, ಸಣ್ಣ ಮಾತು, ಇಟ್ಟ ಮಾತು. ಮಾತು ಮುತ್ತುನೂ ಹೌದು, ಮಾತು ಮೃತ್ಯುನೂ ಹೌದು. ಚಲೋ ಮಾತಾಡಿದ್ರೆ ಮುತ್ತು, ಕೆಟ್ಟ ಮಾತಾಡಿದ ಮೃತ್ಯು. ಮಾತಾಡುವ ಹೊತ್ನ್ಯಾಗ ಸ್ವಲ್ಪ ಅದಕ್ಕೆ ಹೇಳ್ತಾನೆ ಡಿ ಬಿ, ಸ್ಮಿತವಿರಲಿ ವದನದಲ್ಲಿ ಕಿವಿಗೆ ಕೇಳಿಸದಿರಲಿ, ಹಿತವಿರಲಿ ವಚನದಲ್ಲಿ ರಥವ ಬಿಡದಿರಲಿ, ಮಿತವಿರಲಿ ಮನಸ್ಸಿನ ಉದ್ವೇಗದಲ್ಲಿ ಭೋಗದಲ್ಲಿ ಅತಿ ಬೇಡವೆಲ್ಲಿಯೂ ಮಂಕುತಿಮ್ಮ. ಎಷ್ಟು ಚಂದ ಐತ್ ನೋಡ್ರಿ. ಮುಖದೊಳಗ ನಗು ಇರಬೇಕು, ಮುಖದೊಳಗ ನಗು ಇರಬೇಕು, ಆದ್ರೆ ಆ ನಗು ಇನ್ನೊಬ್ಬರಿಗೆ ನೋವು ಕೊಡಬಾರ್ದು. ವದನದೊಳಗ ನಗು ಇರಬೇಕು, ಆದ್ರೆ ಆ ನಗು ಇನ್ನೊಬ್ರಿಗೆ. ಯಾರ ಸತ್ತಾಗ ನಾವು ನಗಾಕತ್ರ ಹೆಂಗ ಅನಿಸ್ತದೆ? ಯಾರ ಸತ್ತಾಗ ನಾವು ನಗಾಕತ್ರ ಹೆಂಗ ಅನಿಸ್ತದ? ತ್ರಾಸ ಆಗ್ತತಿಲ್ಲ. ಅದಕ್ಕೆ ನೀ ನಗು, ನಿನ್ನ ನಗುವಿನೊಳಗ ಇನ್ನೊಬ್ಬರಿಗೆ ನೋವಾಗದಂಗ ನಗಬೇಕು. ನೀನು ನೀ ನಗಾಕತ್ತಿ ಅಂದ್ರೆ ಇನ್ನೊಬ್ಬರಿಗೆ ತ್ರಾಸ ಆಗಬಾರ್ದು, ಇನ್ನೊಬ್ಬರ ಮನಸ್ಸಿಗೆ ನೋವಾಗಬಾರ್ದು, ಇನ್ನೊಬ್ಬರನ್ನ ಅಂಗಿಸಿ ನಗಾಕ ಹೋಗ್ಬೇಡ ನೀವು. ಆದ್ರೆ ನಗು ಇರಬೇಕು, ಯಾರಿಗೆ ಕೇಳ್ದಂಗಿರಬೇಕು. ಹಿತವಿರಲಿ ವಚನದಲ್ಲಿ ರಥವ ಬಿಡದಿರಲಿ. ಮಾತಿನೊಳಗೆ ಹಿತ ಇರಬೇಕು, ಕೇಳಾಕ ಹಿತ ಅನಿಸಿರ್ಬೇಕು, ವ್ರತ ತಪ್ಪಬಾರ್ದು. ಹೆಂಗಿರಬೇಕು? ಚಲೋ ಇರಬೇಕು ಮಾತು.
ಒಳ್ಳೆಯ ವ್ಯಕ್ತಿ ಮನಸ್ಸಿನೊಳಗ ಸತ್ಯವಾಗಿರುವಂತಹ ಭಾವ, ಶುದ್ಧವಾಗಿರುವಂತಹ ಭಾವ, ನುಡಿದಂತೆ ನಡೆಯುವಂತಹ ಭಾವ ಇದ್ದಿತ್ತಪ್ಪ ಅಂತಂದ್ರೆ ಆತ ಮಾತಾಡುವಂತಹ ಮಾತುಗಳು ವಚನ ಆಗ್ತವೆ, ವಚನ ಆಗ್ತವೆ. ವಚನ ಮಾತು ವಚನ ಆಗಬಹುದು, ಆದರೆ ವಚನ ಮಾತಾಗಕ್ಕೆ ಸಾಧ್ಯ ಇಲ್ಲ. ಶರಣರು ಏನೇನು ಮಾತಾಡಿದ್ರು ಅನುಭವ ಮಂಟಪದೊಳಗೆ ಕುಳಿತುಕೊಂಡು ಏನು ಮಾತಾಡ್ಯಾರಲ್ಲ ಅವೆಲ್ಲವೂ ಕೂಡ ವಚನ ಅದು. ಈಗ ಆ ವಚನಗಳನ್ನು ಮಾತು ಮಾಡೋಕ್ಕಾಗತ್ತನ? ಇಲ್ಲ, ಇಲ್ಲ, ಇಲ್ಲ. ಕನ್ನಡದೊಳಗ ಮಾತಿಗೆ ವಚನ ಅಂದ್ರು, ಗೀತೆಯೊಳಗ, ಸನಾತನ ಧರ್ಮದೊಳಗ ಮಾ ಒಳ್ಳೆಯ ಮಾತುಗಳಿಗೆ ಭಗವದ್ಗೀತಾ ಅಂದ್ರು, ಮಹಾರಾಷ್ಟ್ರದೊಳಗ ಅಭಂಗ ಅಂದ್ರು. ಅಭಂಗ ಅಂದ್ರ ಭಂಗವಿಲ್ಲದ ಮಾತು, ಅಭಂಗ ಅಂದ್ರು. ಕನ್ನಡದಾಗ ಮಾತಿಗೆ ವಚನ ಅಂದ್ರು, ಸಂಸ್ಕೃತದೊಳಗ ಸುಭಾಷಿತ ಅಂದ್ರು. ಆದರೆ ನಾವು ಭಗವದ್ಗೀತೆಯನ್ನ ಕೇಳೋದಿಲ್ಲ, ವಚನವನ್ನ ಓದುವುದಿಲ್ಲ, ಅಭಂಗಗಳನ್ನ ನೋಡುವುದಿಲ್ಲ, ಸುಭಾಷಿತಗಳನ್ನ ಕೇಳುವುದಿಲ್ಲ. ನಾವು ಕೇಳುವಂಥದ್ದ ಬೇರೆ ಆಗಿಬಿಟ್ಟದ. ಅದಕ್ಕೆ ನಾವು ನಮ್ಮ ಕಿವಿ ಕೆಟ್ಟು ಹೋಗಿಬಿಟ್ಟದ. ಮಾತಾಡ್ಬೇಕ್ರಿ, ಎಂತ ಮಾತಾಡಬೇಕು? ಬಸವಣ್ಣ ಹೇಳ್ತಾನ ನೋಡ್ರಿ, ನುಡಿದರೆ ಹೆಂಗಿರಬೇಕು? ಮುತ್ತಿನ ಹಾರದಂತಿರಬೇಕು. ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು. ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಅನ್ನಬೇಕಂತ. ಎಷ್ಟು ಚಂದ ಐತಿದು. ಮಾತಾಡಕ್ ಹೋಗ್ಬೇಡ, ಒಟ್ಟ ಮಾತಾಡಕ್ ಹೋಗ್ಬೇಡ. ಮಾತಾಡದ ಇರೋದು ಬಹಳ ಚಲೋ, ಮೌನ ಅನ್ನೋದು ಬಹಳ ಚಲೋ. ಮಾತು ಬಂಗಾರ, ಮೌನ ಬೆಳ್ಳಿ. ಹೌದನ್ರಿ? ಆದರೂ ನಾವು ಮಾತಾಡ್ತೇವ್ರಿ, ಆದರೂ ನಾವು ಮಾತಾಡ್ತೇವೆ. ಒಟ್ಟ ಮೌನಿರು, ಮಾತಾಡಕ್ ಹೋಗ್ಬೇಡ. ನೀ ಮಾತಾಡಕತ್ಯಪ್ಪ ಅಂತಂದ್ರ, ನೀ ಮಾತಾಡ್ತೀಯ ಅಂತಂದ್ರ ಏನು ಮುತ್ತಿನ ಹಾರದಂಗನ ಮಾತಾಡ. ಮುತ್ತಿನಂಗ ಅನ್ಲಿಲ್ಲ. ಮುತ್ತು ಯಾರಿಗಿಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ಇಷ್ಟ. ಮುತ್ತಿ ಸದ್ ಮಾರಾಕ್ ಬಂದ್ರ ಕೈಯಾಗ ದುಡ್ಡು ಇಲ್ಲಂದ್ರೂ ತಗೋತೇವ್ ನಾವು, ಹೌದಲ್ರಿ? ಕೈಯಾಗ ದುಡ್ಡು ಇಲ್ಲಂದ್ರೂ ದುಡ್ಡು ತಗೋತೇವ್, ಸಾಲ ಮಾಡ್ಯಾರ ತಗೋತೇವ್. ಮೊದಲು ಮಾತಾಡಕ್ ಹೋಗ್ಬೇಡ. ಮಾತಾಡೋದಿತ್ತಂದ್ರ ಮುತ್ತಿನ ಸರದಂಗ ಮಾತಾಡ್ಬೇಕು ನೋಡ್ರಿ. ಮುತ್ತುಗಳು ಒಂದೊಂದಕ್ಕೆ ಒಂದೊಂದು ಸರ ಎಡ್ ಚಂದವು, ಒಂದೊಂದು ಗೋಲ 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 ಎಡ್ ಚಂದ ಕೂತಿರ್ತಾವಿಲ್ಲ. ಆ ಸರ ಇದ್ರನ ಚಂದ. ಕೂಡಿ ಕೂಡಿ ಹೆಂಗ ಕೂತಿರ್ತಾವಲ್ಲ ಹಂಗ ಮಾತಾಡು. ಇನ್ನೊಂದು ಹೇಳ್ತಾರ, ನುಡಿದರೆ ಸ್ಫಟಿಕದ ಶಲಾಕೆ ಅಂತಿರಬೇಕು.
ಸ್ಫಟಿಕ ಗೊತ್ತ ನಿಮಗೆ? ಸ್ಫಟಿಕ ಹೆಂಗಿರುತ್ತೆ ಗೊತ್ತನ್ರಿ? ನೀವು ನಿಜವಾದ ಸ್ಫಟಿಕವನ್ನ ಬಿಸಿಲ್ನ್ಯಾಗಿಡ್ರಿ, ಎಂಥ ಬಿಸಿಲು ಸುಡು ಸುಡು ಬಿಸಿಲ್ನ್ಯಾಗಿಟ್ರು ಆ ಸ್ಫಟಿಕವನ್ನು ಹೋಗಿ ಮುಟ್ಟಿದ್ರೆ ಅದು ತಣ್ಣಗನ ಇರ್ತದಂತ. ಏನ್ರಿ? ತಣ್ಣಗ ಇರ್ತದಂತ. ಅಂದ್ರ ಅರ್ಥ ಏನು ಗೊತ್ತನ? ಸ್ಫಟಿಕದಂಗನ ಯಾಕಿರ್ಬೇಕು ಅನ್ನಕ್ಕಿಲ್ಲಿ ಹೇಳ್ತಾರ. ಯಾರ ಭಾಳ ಬಿಸಿಲಾಗ ಭಾಳ ಬೆಂದವ್ರದಾರ, ಕಷ್ಟದಾಗ ಭಾಳ ಬೆಂದವ್ರದಾರಲ್ಲ, ಅವ್ರಿಗೆ ಎಂಥ ಕಷ್ಟ ಇದ್ರೂ ಸ್ಫಟಿದ ಸ್ಫಟಿಕದಂಗ ನಿನ್ನ ಮಾತು ಏನದಾವಲ್ಲ, ನೀ ಮಾತಾಡಿದೆಪ್ಪ ಅಂತಂದ್ರೆ ಎಂಥ ತ್ರಾಸಿದ್ದವು ಕೂಡ ತಣ್ಣಗ ಅನಿಸಿರ್ಬೇಕು, ಆರಾಮ್ ಅನಿಸಿರ್ಬೇಕು, ಅಂಥ ಮಾತುಗಳು ನಿನ್ನೊಳಗೆ ಬರಬೇಕು. ಅದಕ್ಕೆ ನುಡಿದರೆ ಸ್ಫಟಿಕದ ಶಲ. ಪರ.